ಇನ್ನು ಮದ್ಯಪ್ರಿಯರಿಗೆ ಮತ್ತೆ ರಾಜ್ಯ ಸರ್ಕಾರ ದರ ಏರಿಕೆಯ ಶಾಕ್ ಅನ್ನ ಕೊಟ್ಟಿದೆ. ಎಣ್ಣೆ ರೇಟ್ ಏನಾದ್ರೂ ಕೇಳಿದ್ರೆ ನಿಮ್ಮ ತಲೆ ತಿರುಗೋದು ಗ್ಯಾರಂಟಿ. ಎಸ್, ರಾಜ್ಯ ಸರ್ಕಾರ ಮತ್ತೊಂದು ಶಾಕ್ ಅನ್ನ ಕೊಟ್ಟಿರುವಂತದ್ದು, ದರ ಏರಿಕೆಯ ಶಾಕ್ ಎಣ್ಣೆ ಹೊಡೆಯೋರಿಗೆ, ಅಂದ್ರೆ ಮದ್ಯಪ್ರಿಯರಿಗೆ ಈ ಬಾರಿ ದರ ಏರಿಕೆಯ ಶಾಕ್ ತಡ್ತಾ ಇದೆ. ಎಣ್ಣೆ ರೇಟ್ ಏನಾದ್ರೂ ನೀವು ಕೇಳಿಬಿಟ್ರೆ ನಿಮ್ ತಲೆ ತಿರುಗೋದು ಗ್ಯಾರಂಟಿ. ರಾಜ್ಯದಲ್ಲಿ ರಾಜ್ಯದಲ್ಲಿ ಹಾಲು, ಪೆಟ್ರೋಲ್ ದರ ಏರಿಕೆಯ ಬಳಿಕ ಈಗ ಮದ್ಯವೂ ಸಹ ದುಬಾರಿ ಆಗ್ತಾ ಇದೆ. ಮೂರನೇ ಬಾರಿ ದರ ಏರಿಕೆಗೆ ಅಬಕಾರಿ ಇಲಾಖೆ ಮುಂದಾಗಿದೆ. ವಿಸ್ಕಿ, ರಮ್ಮು, ಜಿನ್ನು, ವೋಡ್ಕಾ ಸೇರಿದಂತೆ ಹಲವು ಬ್ರ್ಯಾಂಡ್ಗಳ ಬೆಲೆ ಏರಿಕೆ ಆಗ್ತಾ ಇದೆ. ಎಲ್ಲ ಬ್ರ್ಯಾಂಡ್ ಬಾಟಲ್ಗಳ ಮೇಲೆ ಹತ್ತರಷ್ಟು ದರ ಏರಿಕೆ, ಟೆನ್ ಪರ್ಸೆಂಟ್ ಹೈಕ್, ಹತ್ತರಷ್ಟು ದರ ಏರಿಕೆ ಆಗ್ತಾ ಇದೆ. ಈ ವಾರದಿಂದಲೇ ನೂತನ ದರ, ಪರಿಷ್ಕರಣೆಯ ದರ ಏರಿಕೆ ಆಗುವಂತ ಅಥವಾ ಜಾರಿ ಆಗುವಂತ ಸಾಧ್ಯತೆ ಇದೆ. ಹೊಸ ಟಾರ್ಗೆಟ್ ಅನ್ನ ರೀಚ್ ಮಾಡೋದಿಕ್ಕೆ ಇಲಾಖೆ ಈ ಒಂದು ದರವನ್ನ ಜಾಸ್ತಿ ಮಾಡ್ತಾ ಇದೆ. ಈಗಾಗಲೇ ದರ ಏರಿಕೆಗೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಈ ವಾರದಿಂದಲೇ ಎಲ್ಲ I M ಎಲ್ಗಳ ಮೇಲೆ ಶೇಕಡ ಹತ್ತರಷ್ಟು ದರ ಏರಿಕೆ ಆಗ್ತಾ ಇರುವಂತದ್ದು. ಹೇಳಿ ಕೇಳಿ ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯವನ್ನ ತಂದುಕೊಡುವ ಯಾವುದಾದ್ರೂ ಒಂದು ಇಲಾಖೆ ಇದ್ದರೆ ಅದು ಅಬಕಾರಿ ಇಲಾಖೆ. ಹಾಗಾಗಿ ಅಬಕಾರಿ ಇಲಾಖೆಯಲ್ಲೇ ಒಂದಷ್ಟು ಬದಲಾವಣೆಗಳನ್ನ ರಾಜ್ಯ ಸರ್ಕಾರ ಮಾಡಬೇಕು. ಇದು ಮೂರನೇ ಸಲ ದರ ಏರಿಕೆಯನ್ನ ಮಾಡ್ತಾ ಇರುವಂತದ್ದು. ಈ ಹಿಂದೆ ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರು, ನೇರಾನೇರವಾಗಿ ರೇಟನ್ನ ಜಾಸ್ತಿ ಮಾಡಿದ್ರು. ಆದ್ರೆ ಈ ಬಾರಿ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಹತ್ತರಷ್ಟು ದರ ಏರಿಕೆ ಜಾಸ್ತಿ ಮಾಡಿರುವಂತದ್ದು. ಯಾಕೆ ಅಂದ್ರೆ ರಾಜ್ಯ ಸರ್ಕಾರ ಕಳೆದ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳೇ ಹೇಳಿದ್ರು, ನಮ್ಮ ನಿರೀಕ್ಷೆ ಈ ಬಾರಿ ಅತಿ ಹೆಚ್ಚು ಇರ್ತಕ್ಕಂಥದ್ದು ಅಬಕಾರಿ ಇಲಾಖೆಯ ಮೇಲೆ. ಮುಂದೆ ನಾವು ಸಂಪನ್ಮೂಲವನ್ನ ಕ್ರೋಢೀಕರಣ ಮಾಡ್ಬೇಕಂದ್ರೆ ಅಬಕಾರಿ ಇಲಾಖೆಯಿಂದಲೇ ಮಾಡಬೇಕಾಗಿದೆ, ಹಾಗಾಗಿ ಏನ್ ಬೇಕಾದ್ರೂ ಆಗ್ಬೋದು ಅಂತ ಹೇಳಿದ್ರು. ಸೊ ಅದರಂತೆ ಈಗ ಮದ್ಯಪ್ರಿಯರಿಗೆ ಶಾಕ್ ಕೊಡುವ ಕೊಡುವಂತಹ ಸುದ್ದಿ ಇದು. ಮತ್ತೊಮ್ಮೆ ಮದ್ಯಗಳ ದರವನ್ನ ರಾಜ್ಯ ಸರ್ಕಾರ ಏರಿಕೆ ಮಾಡಿದೆ.